ಇದೀಗ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಮಲೆನಾಡಿನಲ್ಲಿ ಪುನರ್ವಸು ಮಳೆಯ ಅಬ್ಬರ ಜೋರಾಗಿದೆ. ಹಾಗಾದ್ರೆ ಸದ್ಯ ಮಲೆನಾಡಿನಲ್ಲಿ ಮಳೆಯ ಚಿತ್ರಣ ಯಾವ ರೀತಿಯಾಗಿದೆ? Tunga ನದಿ ಕೂಡ ಕೆಲವು ಕಡೆ ಪ್ರವಾಹಕ್ಕೆ ಕಾರಣವಾಗ್ತಾ ಇದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ಮಲೆನಾಡಿನಾದ್ಯಂತ ನಿಜವಾಗ್ಲೂ ಮಳೆ ಎಲ್ಲಾ ಕಡೆ ವ್ಯಾಪಿಸಿದೆ. ಎಲ್ಲಾ ಕಡೆ ಭರ್ಜರಿ ಮಳೆ ಆಗ್ತಾ ಇದೆ. ನದಿಗಳು ಉಕ್ಕಿ ಹರಿತಾ ಇದಾವೆ. ಹಳ್ಳ ಕೊಳ್ಳಗಳು ಸಹ ಭರ್ತಿಯಾಗಿ ತುಂಬಿಕೊಂಡು ಹರಿತಾ ಇದಾವೆ. ಹಾಗಾಗಿ ಇಡೀ ಮಲೆನಾಡಿನಾದ್ಯಂತ ಉತ್ತಮ ಮಳೆ ಆಗ್ತಾ ಇದೆ. ಈ ಕೆಲವು ಕಡೆ ಅವಘಡಗಳು ಸಹ ಸಂಭವಿಸಿದೆ. ಬಹಳ ಮುಖ್ಯವಾಗಿ Tunga ನದಿ ಜಲಾಶಯ ನದಿ ಪಾತ್ರದಲ್ಲಿ ಮತ್ತೆ Tunga ನದಿಯ ಜಲಾನಯನ ಪ್ರದೇಶದಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಬಾಳೆಹೊನ್ನೂರು, ಶೃಂಗೇರಿ ಅಲ್ಲೆಲ್ಲ ವ್ಯಾಪಕವಾಗಿ ಮಳೆ ಆಗ್ತಾ ಇರೋದ್ರಿಂದ Tunga ನದಿ ಉಕ್ಕಿ ಹರಿತಾ ಇದೆ. ಅತಿ ಹೆಚ್ಚು ನೀರು ಈಗ Tunga ನದಿಯ ಮೂಲಕ ಜಲಾಶಯಕ್ಕೆ ಸೇರ್ತಾ ಇದೆ. ಜಲಾಶಯವೂ ಸಹ ಬಹಳ ಮುಂಚೆ ಭರ್ತಿ ಆಗಿರೋದ್ರಿಂದ ಈಗ ಜಲಾಶಯದಿಂದಲೂ ಸಹ ನೀರು ಹೊರಗೆ ಹರಿದು ಹೋಗ್ತಾ ಇದೆ. Tunga ನದಿಯಲ್ಲಿ Tunga ಜಲಾಶಯಕ್ಕೆ ಈಗ ಸರಿಸುಮಾರು ಒಂದು 70-71 ಸಾವಿರ ಕ್ಯೂಸೆಕ್ ಅಷ್ಟು ನೀರು ಹರಿದು ಬರ್ತಾ ಇದೆ. ಶೃಂಗೇರಿಯಲ್ಲಿ ಈಗ ಅದು ದಡಕ್ಕೆ ಮುಟ್ತಾ ಇದೆ ನದಿಯಲ್ಲಿ. ಮತ್ತು thirthahalli ಯಲ್ಲಿ ರಾಮ ಮಂಟಪ ಅದು ಮುಳುಗ್ಲಿಕ್ಕೆ ಇನ್ನೇನು ಕೆಲವೇ ಇಂಚುಗಳು, ಕೆಲವೇ ಅರ್ಧ ಅಡಿಯಷ್ಟು ಮಾತ್ರ ಗ್ಯಾಪ್ ಇದೆ. ಅಲ್ಲೂ ಸಹ ನೀರು ಭರ್ತಿಯಾಗಿ ಹರಿತಾ ಇದೆ. ಇನ್ನು shivamoggaದಲ್ಲೇ ಮಂಟಪ ಭರ್ತಿಯಾಗಿದೆ, Tunga ಜಲಾಶಯ ಭರ್ತಿಯಾಗಿದೆ. ಇಲ್ಲಿ ಏನಾದ್ರೂ ಈ Tunga ಜಲಾಶಯ ಈ ಮಟ್ಟದಲ್ಲಿ ಏನು ಹರಿತಾ ಇದೆ 71,000 ಕ್ಯೂಸೆಕ್ ನೀರು, ಈ ಹಿಂದೆ 2019ರಲ್ಲೂ ಸಹ ಇದೇ ತರದ ಪರಿಸ್ಥಿತಿಯನ್ನ ಗಮನಿಸಿದ್ವಿ. ಅವಾಗ ಸರಿಸುಮಾರು 1 ಲಕ್ಷ ಕ್ಯೂಸೆಕ್, 1,20,000 ಕ್ಯೂಸೆಕ್ ನೀರು ಸಹ ಅವಾಗ ಹರಿದು ಬಂದಿತ್ತು. ಏನ್ ನದಿಯಲ್ಲಿ ಹರಿದು ಬರ್ತಾ ಇಕ್ಕಂತ ನೀರಿನ ಪ್ರಮಾಣ 1 ಲಕ್ಷ ಏನಾದ್ರು ತಲುಪಿದ್ರೆ 2019ರಲ್ಲಿ ಏನ್ shivamogga ನಗರ ಏನ್ ಅನುಭವಿಸಿತ್ತು ಅದು ಮತ್ತೆ ಮರುಕಳಿಸುತ್ತಾ ಅನ್ನುವಂತ ಒಂದು ಆತಂಕ ಎದುರಾಗಿದೆ. ಯಾಕಂದ್ರೆ ಅವಾಗ Tunga ನದಿಯಲ್ಲಿ ಆ ಪ್ರವಾಹ ಇದ್ದ ಕಾರಣಕ್ಕೆ Tunga ನದಿಯನ್ನು ಸಂಪರ್ಕಿಸ್ತಕ್ಕಂಥ ಎಲ್ಲಾ ಹಳ್ಳಗಳು ಮತ್ತು ನೀರುಗಾಲುವೆಗಳು, ಮಳೆಗಾಲುವೆಗಳು ಇವೆಲ್ಲವೂ ಸಹ ವಾಪಸ್ ನೀರು ಹರಿದು ವಾಪಸ್ ಬಂದಿತ್ತು. ನೀರು ನದಿಯಿಂದ ವಾಪಸ್ shivamogga ನಗರಕ್ಕೆ ಬಂದಿತ್ತು. Shivamoggaದಲ್ಲಿ ಅವತ್ತು ಕಂಡು ಕೇಳಿರದ ಜಾಗಗಳಲ್ಲೆಲ್ಲ ನೀರು ಭರ್ತಿಯಾಗಿತ್ತು. ಏನಾದ್ರೂ 1 ಲಕ್ಷ, 1,10,000, 15,000 ಕ್ಯೂಸೆಕ್ಸ್ ಏನಾದ್ರು ಬಂದ್ರೆ ಮತ್ತೆ ಅದು ಮರುಕಳಿಸುತ್ತಾ ಅನ್ನುವಂತ ಆತಂಕ ಒಂದು ಎದುರಾಗಿದೆ. ಇನ್ನು ಭದ್ರಾ ನದಿಯಲ್ಲಿ ಒಂದೇ ದಿನದಲ್ಲಿ ಸರಿಸುಮಾರು 3.9, ಸರಿಸುಮಾರು ಒಂದು 4 ಅಡಿಯಷ್ಟು ನೀರಿನ ಸಂಗ್ರಹ ಜಾಸ್ತಿ ಆಗಿದೆ. 150 ಅಡಿ ದಾಟಿದೆ.
ಗರಿಷ್ಠ ಮಟ್ಟ 186 ಅಡಿ, ಆದ್ರೆ 150 ಅಡಿ ದಾಟಿರೋದ್ರಿಂದ ರೈತರಲ್ಲಿ ಒಂದ್ ರೀತಿ ಸಮಾಧಾನದ ಭಾವ ಕಾಣಿಸ್ತದೆ. 150 ದಾಟುತ್ತೋ ಇಲ್ಲೋ ಅನ್ನುವಂತ ಒಂದು ಆತಂಕ ಎದುರಾಗಿತ್ತು. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇರೋ ಮಳೆ ಏನಿದೆ, ಈ ಮಳೆಯ ಕಾರಣಕ್ಕೆ ಭದ್ರಾ ನದಿಯಲ್ಲಿ ನೀರಿನ ಪ್ರಮಾಣ ಹೆಚ್ಚು ಹರಿದು ಬರ್ತಾ ಇದೆ. 150 ಅಡಿಯನ್ನ ದಾಟಿದೆ ಭದ್ರಾ ಈಗ. ಇನ್ನ ಮೇಲೆ ಹೆಚ್ಚು ಮಳೆ ಬೇಕಾಗುತ್ತೆ. 186 ಅಡಿ ತಲುಪಬೇಕು, ಭದ್ರಾ ಜಲಾಶಯ ಭರ್ತಿ ಆಗ್ಬೇಕು ಅಂತ ಅಂದ್ರೆ ಈಗ ಬರ್ತಾ ಇರ್ತಕ್ಕಂಥ ಮಳೆಯ ಪ್ರಮಾಣ ಏನಿದೆ ಇಷ್ಟು ಸಾಕಾಗೋದಿಲ್ಲ. ಇನ್ನೂ ದೊಡ್ಡ ಪ್ರಮಾಣದಲ್ಲಿ ಇನ್ನು ಹೆಚ್ಚು ಮಳೆ ಆದ್ರೆ ಭದ್ರಾ ಜಲಾಶಯ ಭರ್ತಿಯಾಗುವ ಸಾಧ್ಯತೆ ಇದ್ದೇ ಇದೆ. ಇನ್ನೂ ಮಳೆ ಇದೆ, ಅಕ್ಟೋಬರ್ ಆಗಸ್ಟ್ ಮಧ್ಯದವರೆಗೂ ಸಹ, ಆಗಸ್ಟ್ ಕೊನೆಯವರೆಗೂ ಸಹ ಮಳೆ ಇದೆ. ಇದೇ ರೀತಿ ಉತ್ತಮ ಮಳೆ ಮುಂದುವರೆದ್ರೆ ಭದ್ರಾ ಜಲಾಶಯ ಭರ್ತಿಯಾಗುವ ಎಲ್ಲ ಸಾಧ್ಯತೆಗಳಿದೆ. ಈ ಮೂಲಕ ತುಂಗಭದ್ರಾ ಜಲಾಶಯ ಏನು ಹೊಸಪೇಟೆಯಲ್ಲಿದೆ, ಆ ತುಂಗಭದ್ರಾ ಜಲಾಶಯಕ್ಕೂ ಸಹ ಉತ್ತಮ ನೀರು ಆಗುತ್ತೆ. ಕರ್ನಾಟಕ ಮತ್ತೆ ಆಂಧ್ರ ಪ್ರದೇಶ ಎರಡು ರಾಜ್ಯಗಳು ಸಹ ಸಾಕಷ್ಟು ನೀರನ್ನ ಪಡೆದಂತಾಗುತ್ತೆ. ರೈತರು ನಿಜವಾಗ್ಲೂ ಸಹ ರೈತರಿಗೆ ಇದೊಂದು ಸಂತಸದ ವಿಷಯ ಆಗಿದೆ. ಇನ್ನು ಲಿಂಗನಮಕ್ಕಿಯಲ್ಲೂ ಸಹ ಉತ್ತಮವಾಗಿ ನೀರು ಹರಿದು ಬರ್ತಾ ಇದೆ. ಆದ್ರೆ ಜಲಾಶಯದಿಂದ ಹೊರಹರಿವನ್ನ ಏನ್ ಬಿಡ್ತಾ ಇಲ್ಲ. ಯಾಕಂದ್ರೆ ಜಲಾಶಯದ ಲಿಂಗನಮಕ್ಕಿ ಡ್ಯಾಮ್ ನಂತರ ಏನು ಶರಾವತಿ ನದಿ ಪಾತ್ರಕ್ಕೆ ನೀರು ಸೇರುತ್ತೆ. ಈಗ ವಿದ್ಯುತ್ ಉತ್ಪಾದನೆಗೆ ಮತ್ತು ಅದೇ ನೀರು ಈಗ ಜೋಗ ಜಲಪಾತದಲ್ಲಿ ಕಾಣ್ತಾ ಇರೋದು. ಜೋಗ ಜಲಪಾತ ಈಗ ಬೋರ್ಗರೆದು ಹರಿತಾ ಇದೆ. ಹಾಗಾಗಿ ಉತ್ತಮ ಮಳೆ ಆಗಿದೆ shivamogga ಜಿಲ್ಲೆ ಮತ್ತು ಮಲೆನಾಡಿನಾದ್ಯಂತ. ಒಂದ್ ಕಡೆ ರೈತರಿಗೆ ಸಂತಸ ಆದ್ರೆ ಇನ್ನು ಮಳೆ ಜಾಸ್ತಿ ಆಗಿರೋ ಕಾರಣಕ್ಕೆ ಕೆಲವು ಕಡೆ ಅವಘಡಗಳು ಸಂಭವಿಸಿದೆ. ನಯನ.
ಓಕೆ, ಇನ್ನು ಸಾಕಷ್ಟು ಕಡೆ ಮಳೆಗೆ ಅನಾಹುತಗಳು ಕೂಡ ಸಂಭವಿಸ್ತಾ ಇದೆ. ಅಲ್ಲಲ್ಲಿ ಗುಡ್ಡ ಕುಸಿತದಂತಹ ಅವಘಡಗಳು ಕೂಡ ಸಂಭವಿಸ್ತಾ ಇದೆ. ಈ ಬಾರಿ ಮಳೆಗೆ ಏನೆಲ್ಲ ಹಾನಿಯಾಗಿದೆ ಜಿಲ್ಲೆಯಲ್ಲಿ?
ನಯನ, ಬಹಳ ಪ್ರಮುಖವಾಗಿ thirthahalli ಯಲ್ಲಿ ಬಾಳೆಬರೆನಲ್ಲಿ ಧರೆ ಕುಸಿದೆ. ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಏನು ತಡೆಗೋಡೆ ಇತ್ತು, ತಡೆಗೋಡೆಯನ್ನು ಸಹ ಒಡೆದು ಗುಡ್ಡ ಜರುಗಿದೆ ಅಲ್ಲಿ. ಅಲ್ಲಿ ಏನು ಅಂತಂದ್ರೆ ಈಗ ಯಾವ ರೀತಿ ನಾವು ಒಂದು ದಿನದ ಹಿಂದೆ ಒಂದು ಅಪಘಾತ ಸಂಭವಿಸಿ ಅಲ್ಲೇನು ಕಾರವಾರ ಜಿಲ್ಲೆನಲ್ಲಿ ಒಂದು ಅಪಘಾತ ಸಂಭವಿಸಿ ಒಂದು 8-10 ಜನರ ಸಾವು ಕಾಣ್ತು. ಅಂತ ಕಾಮಗಾರಿಗಳು ನಿಜವಾಗ್ಲೂ ಸಹ ಆತಂಕಕಾರಿ ಅನ್ನೋದು ಅದು ಅರ್ಥ ಆಗ್ತಾ ಇದೆ. ಈಗ ಬಾಳೆಬರೆನಲ್ಲಿ ಅಲ್ಲಿ ಒಂದು ಫ್ಲೈಓವರ್ ಮಾಡ್ತಾ ಇದ್ದಾರೆ. ಫ್ಲೈಓವರ್ ನಲ್ಲಿ ಏನು ಗುಡ್ಡವನ್ನು ಕಡಿಬೇಕಾಗಿತ್ತು, ಅದನ್ನ ಸ್ಟ್ರೈಟ್ ನೇರವಾಗಿ ಕಡಿದಿರೋ ಕಾರಣಕ್ಕೆ ಗುಡ್ಡ ಒತ್ತರಿಸಿ ಬಂದಿದೆ. ಅದು 45 ಡಿಗ್ರಿ ಆಂಗಲ್ ಅಲ್ಲಿ ಗುಡ್ಡವನ್ನ ಕಡಿಬೇಕು. ಯಾಕಂದ್ರೆ ಇಲ್ಲ ಅಂತಂದ್ರೆ ಮಲೆನಾಡಲ್ಲಂತೂ ಧರೆ ಕುಸಿಯುವಂತ ಪ್ರಮಾಣ ಅತಿ ಹೆಚ್ಚು. ಇಂಥ ಅವೈಜ್ಞಾನಿಕ ಕಾಮಗಾರಿಯಿಂದ ತೊಂದರೆ ಆಗುತ್ತೆ. ಈ ಬಾಳೆಬರೆನಲ್ಲೂ ಸಹ ಈಗೇನು ಅಂತ ದೊಡ್ಡ ಅವಘಡ ಸಂಭವಿಸಿಲ್ಲ. ಅಲ್ಲಿ ಗುಡ್ಡ ಜರುಗಿದೆ, ಧರೆ ಕುಸಿದೆ ಅಂತ ಹೇಳ್ತೇವಲ್ಲ ಮಲೆನಾಡಿನ ಭಾಷೆನಲ್ಲಿ, ಆತರ ಧರೆ ಕುಸಿದೆ ಅಲ್ಲಿ. ಅದನ್ನು ಹೊರತುಪಡಿಸಿ ಅಪಘಾತಗಳು ಸಂಭವಿಸಿಲ್ಲ. ಆದ್ರೆ ಇಂತಹ ಘಟನೆಗಳು ಆಗುವಂತ ಸಾಧ್ಯತೆ ಹೆಚ್ಚಾಗಿದೆ.
ಅವೈಜ್ಞಾನಿಕ ಕೆಲಸದಿಂದಾಗಿ. ಇನ್ನ ಮೂಲೆಗದ್ದೆ ಬಳಿ ಹೆದ್ದಾರಿಗೆ ಒಂದು ಮರ ಅಡ್ಲಾಗಿ ಬಿದ್ದಿತ್ತು, ಅದನ್ನ ತೆರವುಗೊಳಿಸತಕ್ಕಂತ ಕಾರ್ಯವನ್ನ ಅಧಿಕಾರಿಗಳು ಮಾಡಿದ್ದಾರೆ. ಈಗ ಬಹಳಷ್ಟು ಕಡೆ ಮರ ಬಿದ್ದಿರೋದು, ಮರ ರಸ್ತೆಗೆ ಅಡ್ಲಾಗಿ ಬಿದ್ದಿರೋದು, ಆಮೇಲೆ ಈ ತರ ಗುಡ್ಡ ಜರುಗಿರೋದು, ಇಂಥ ಘಟನೆಗಳೆಲ್ಲ ನಿರಂತರವಾಗಿ ಸಂಭವಿಸ್ತಾನೆ ಇದಾವೆ. ಹಾಗಾಗಿ ಜಿಲ್ಲಾಧಿಕಾರಿಗಳು ಗಾಜನೂರು ಜಲಾಶಯಕ್ಕೆ ಭೇಟಿ ಕೊಟ್ಟು ಅಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟರು, ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಬೇಕು, ಈ ರೀತಿಯಾದಂತ ಆತಂಕಕ್ಕೆ ಅವಕಾಶ ಮಾಡಿಕೊಡ್ಬಾರದು ಅಂತ ಹೇಳಿ ಜಿಲ್ಲಾಧಿಕಾರಿಗಳು ಸಹ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿದ್ದಾರೆ, ಜಲಾಶಯಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇಡೀ ಜಿಲ್ಲೆಯಾದ್ಯಂತ ಕಂದಾಯ ಇಲಾಖೆ ಅಧಿಕಾರಿಗಳು ಮತ್ತು ಲೈನ್ ಡಿಪಾರ್ಟ್ಮೆಂಟ್ಸ್ ಏನಿದಾವೆ ಎಲ್ಲಾ ಅಧಿಕಾರಿಗಳು ಸಹ ಅಲ್ಲಿ ಕಟ್ಟೆಚ್ಚರನ್ನು ವಹಿಸಬೇಕು ಅಂತ ಹೇಳಿ ಅವರು ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಒಂದು ದಿನ ರಜೆಯನ್ನು ಸಹ ಘೋಷಣೆ ಮಾಡಿದ್ರು ಜಿಲ್ಲಾಧಿಕಾರಿಗಳು. ಶಾಲಾ ಕಾಲೇಜುಗಳಿಗೆ ಎಲ್ಲಾ shivamogga ಜಿಲ್ಲೆ ಎಲ್ಲಾ ಶಾಲಾ ಕಾಲೇಜುಗಳಿಗೂ ಸಹ ರಜೆಯನ್ನು ಘೋಷಣೆ ಮಾಡಿದ್ರು. ಅದ್ರ ಮರುದಿವಸವೇ ಮತ್ತೆ ಸರ್ಕಾರಿ ರಜೆ ಇದ್ದರಿಂದ ಇವತ್ತು ಸಹ ಶಾಲಾ ಕಾಲೇಜುಗಳ ರಜೆ ಇದೆ. ಆದ್ರೆ ಮಳೆ ಈಗ Tunga ಜಲಾಶಯ ಆಗಿರ್ಬೋದು ಮತ್ತೆ Tunga shivamoggaದಲ್ಲಿ ಬರ್ತಾ ಇರ್ತಕ್ಕಂಥ ಮಳೆಯ ಪ್ರಮಾಣ ಸ್ವಲ್ಪ ಕಡಿಮೆ ಆಗಿದೆ. agumbeಯಲ್ಲಿ ಉತ್ತಮ ಮಳೆ ಆಗಿದೆ. agumbeಯಲ್ಲಿ ಸರಿಸುಮಾರು 30 ಮಿಲಿಮೀಟರ್ ಅಷ್ಟು ಮಳೆ agumbeಯಲ್ಲಿ ಆಗಿದೆ. ಇನ್ನು shivamoggaದಲ್ಲಿ ಕಳೆದ ಒಂದು ದಿನಗಳ ಹಿಂದೆ ಗಮನಿಸಿದ್ರೆ shivamogga ಜಿಲ್ಲೆಯಲ್ಲಿ ಸ್ವಲ್ಪ ಮಳೆ ಇಳಿಮುಖ ಆಗಿದೆ. ಆದ್ರೆ shivamogga ಜಿಲ್ಲೆ ಮಾತ್ರ ಅಲ್ಲ, ಅಕ್ಕಪಕ್ಕದ ಜಿಲ್ಲೆಗಳು ಸೇರಿ ರೆಡ್ ಅಲರ್ಟ್ ಘೋಷಣೆ ಮಾಡಿರೋದ್ರಿಂದ shivamogga, ಚಿಕ್ಕಮಗಳೂರು, ಕಾರವಾರ ಹಲವು ಜಿಲ್ಲೆಗಳಲ್ಲಿ ಇನ್ನೂ ಸಹ ಹವಾಮಾನ ಇಲಾಖೆ ಮುನ್ಸೂಚನೆ ರೆಡ್ ಅಲರ್ಟ್ ಇನ್ನೂ ಸಹ ಜಾರಿಯಲ್ಲಿದೆ. ಹಾಗಾಗಿ ಮಳೆ ಮತ್ತೆ ಸಂಜೆ ವೇಳೆಗೆ ಮತ್ತಷ್ಟು ಪಿಕಪ್ ಆಗುತ್ತಾ, ಹೆಚ್ಚು ಮಳೆ ಬರುತ್ತಾ ಅಂತ ನೋಡ್ಬೇಕಾಗಿದೆ ನಯನ.
ಓಕೆ, agumbeಯಲ್ಲಿ ಒಂದೇ ದಿನ 33 ಸೆಂಟಿಮೀಟರ್ ಮಳೆ ಸುರಿಯುವ ಮೂಲಕ ದಾಖಲೆಯನ್ನೇ ನಿರ್ಮಿಸಿದೆ. ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, agumbe 300 ಸೆಂಟಿಮೀಟರ್, 300 ಮಿಲಿಮೀಟರ್ ಮಳೆಯಾಗಿದೆ. ಅಲ್ಲಿ agumbeಯಲ್ಲಿ ಇಂಥ ಮಳೆ ಇತ್ತೀಚಿನ ದಿನಗಳಲ್ಲಿ ಅಪರೂಪವೇ ಆಗಿತ್ತು. ಒಂದು ಕಾಲದಲ್ಲಿ agumbe ಕರ್ನಾಟಕದ ಚಿರಾಪುಂಜಿ ಅನ್ನುವಂತ ಹೆಸರು ಪಡೆದಿತ್ತು. ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂತ ಹೇಳಿ agumbe ಹೆಸರಾಗಿತ್ತು. ಈಗ 300 ಮಿಲಿಮೀಟರ್ ಮಳೆ ಏನಿದೆ, ಈ 300 ಮಿಲಿಮೀಟರ್ ಮಳೆ ಈ ಹಿಂದಿನ ದಿನಗಳಿಗೆ ಹೋಲಿಸಿದ್ರೆ ಇದು ಸ್ವಲ್ಪ ಕಡಿಮೆನೇ ಅನ್ಬೇಕು. ಯಾಕಂದ್ರೆ ಕೆಲವೊಂದು ಸಂದರ್ಭದಲ್ಲಿ 400 ಮಿಲಿಮೀಟರ್, 450 ಮಿಲಿಮೀಟರ್ ಮಳೆ ದಾಖಲಾಗಿದ್ದು ಸಹ ಉದಾಹರಣೆ ಇದೆ ಒಂದೇ ದಿನದಲ್ಲಿ. ಆದ್ರೆ agumbeನಲ್ಲಿ ಈಗ ಉತ್ತಮ ಮಳೆ ಆಗಿದೆ, 300 ಮಿಲಿಮೀಟರ್ ಅಷ್ಟು. ಈಗ ಆದ್ರೆ ವಾಸ್ತವ ಏನಾಗಿದೆ ಅಂತ ಹೇಳಿ, agumbeನಲ್ಲಿ ಮೊದಲು ಮಳೆ ಮಾಪನ ಇತ್ತು. ಹಾಗಾಗಿ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಅಂದ್ರೆ agumbe ಅಂತ ಹೇಳಿ ಜನಜನಿತ ಆಗಿತ್ತು. ಆದ್ರೆ ಯಾವಾಗ ಹುಲಿಕಲ್ನಲ್ಲಿ ಮಳೆ ಮಾಪನವನ್ನ ಅಳವಡಿಸಿದ್ರು ಕೆಪಿಸಿನವರು ಹುಲಿಕಲ್ ಘಾಟ್ನಲ್ಲಿ, ಈಗ ಹುಲಿಕಲ್ ಘಾಟ್ನಲ್ಲೂ ಸಹ ಅತಿ ಹೆಚ್ಚು ಮಳೆ ಆಗುತ್ತೆ. agumbeಗೆ ಪೈಪೋಟಿ ಕೊಡೋ ರೀತಿಯಲ್ಲಿ ಮಳೆ ಆಗುತ್ತೆ. ಹಾಗಾಗಿ ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಏನು agumbeಗೆ ಇದ್ದಂತೆ ಬಿರುದನ್ನ ಆವಾಗವಾಗ ಹುಲಿಕಲ್ಲು ಸಹ ಪಡಿತಾ ಇರುತ್ತೆ ಮಳೆ ದಾಖಲೆನಲ್ಲಿ. ಹಾಗಾಗಿ agumbe ಮೊದಲಿನಿಂದಲೂ ಸಹ ಅದೊಂದು ತನ್ನ ಸೌಂದರ್ಯವನ್ನ ಉಳಿಸ್ಕೊಂಡಿದೆ. agumbe ಒಂದು ಪ್ರವಾಸಿ ತಾಣವಾಗಿಯೂ ಸಹ ಆಕರ್ಷಣೀಯ ಹೌದು. ಹಾಗಾಗಿ agumbeಯಲ್ಲಿ ಉತ್ತಮ ಮಳೆ ಆಗ್ತಾ ಇದೆ. ಆದ್ರೆ ಒಂದ್ ರೀತಿ ಅದು ಖುಷಿಯ ಸಂಗತಿನೇ. ಆದ್ರೆ agumbe ಅವರಿಗೆ ಅದೊಂದು ಸ್ವಲ್ಪ ಮಳೆ ಜಾಸ್ತಿ ಆದ್ರೆ ಅವ್ರಿಗೆ ಇದುವರೆಗೂ ಸಹ ಮಳೆಯ ಕಾರಣಕ್ಕಾಗಿನೇ ಅವರಿಗೆ ಕೃಷಿ ಮಾಡಕ್ ಆಗ್ತಾ ಇಲ್ಲ ಅನ್ನೋದು ಸಹ ಅವರ ಆತಂಕಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಅಲ್ಲಿ ಯಾವುದೇ ಬಿತ್ತನೆ ಮಾಡ್ಲಿಕ್ಕಾಗಲ್ಲ, ಬಿತ್ತನೆ ಹಾಕಿದ್ರು ಸಹ ಈ ಅತಿ ಹೆಚ್ಚು ಮಳೆಗೆ ಸಸಿಗಳು ಕೊಚ್ಕೊಂಡು ಹೋಗ್ತವೆ, ಗೊಬ್ಬರಗಳನ್ನ ಹಾಕಕ್ಕಾಗಲ್ಲ, ಅದು ಸಹ ಮಳೆಗೆ ಕೊಚ್ಕೊಂಡು ಹೋಗುತ್ತೆ. ಈಗ agumbe ನಿವಾಸಿಗಳು ಅತಿ ಹೆಚ್ಚು ಮಳೆಯ ಕಾರಣಕ್ಕೆ ತುಂಬಾ ಬಾಧಿತರಾಗಿದ್ದಾರೆ. ಆದ್ರೆ agumbe ಅನ್ನುವಂತ ಆಕರ್ಷಣೆ ಏನಿದೆ, ಪ್ರವಾಸಿ ಆಕರ್ಷಣೆ ಆಗಿರ್ಬೋದು, ಆಮೇಲೆ ಆಗುಂಬೆಗೆ ಬರ್ತಕ್ಕಂತ ಪ್ರವಾಸಿಗರಾಗ್ಬೋದು, ಈ ಕಾರಣಕ್ಕೆ ಆಗುಂಬೆಯ ನಿವಾಸಿಗಳು ಒಂದ್ ಸ್ವಲ್ಪ ಖುಷಿ ಆಗಿರ್ಬೋದು. ಆದ್ರೆ ಕರ್ನಾಟಕ ಮತ್ತು ದಕ್ಷಿಣ ಭಾರತದ ಮಟ್ಟಿಗೆ agumbe ಒಂದು ಅತ್ಯುತ್ತಮವಾದಂತಹ ಒಂದು ಕಿರೀಟಪ್ರಾಯವಾದಂತಹ ಒಂದು ಹೆಗ್ಗಳಿಕೆಯನ್ನು ಪಡೆದಂತಹ ಊರು. ಈಗ ಅಲ್ಲಿ ಉತ್ತಮ ಮಳೆ ಆಗಿದೆ, ದಾಖಲೆಯ ಪ್ರಮಾಣದ ಮಳೆಯೂ ಸಹ ಆಗಿದೆ. ಇನ್ನೂ ಕೆಲವು ದಿನಗಳ ಕಾಲ ಈ ರೀತಿಯಾದಂತಹ ದಾಖಲೆಗಳನ್ನ ಆಗುಂಬೆಯಲ್ಲಿ ನಿರೀಕ್ಷೆ ಮಾಡಬಹುದು.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.